ಹಲೋ ವಿದ್ಯಾರ್ಥಿಗಳೇ, ಇವತ್ತು ನಾವು ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಂಧಿ ಎಂದರೇನು? ಎರಡು ಧ್ವನಿ ಘಟಕಗಳ ನಡುವಿನ ಎರಡು ಅಕ್ಷರಗಳು ಪರಸ್ಪರ ಕಾಲ ವಿಳಂಬವಾಗದಂತೆ ಅರ್ಥಕ್ಕೆ ಅನುಸಾರವಾಗಿ ಸೇರುವುದನ್ನು ಸಂಧಿ ಎನ್ನುತ್ತೇವೆ. ಇನ್ನೊಂದು ಸಂಧಿಯ ಅರ್ಥವನ್ನು ನಾವು ನೋಡೋದಾದರೆ, ಎರಡು ಅಕ್ಷರಗಳು ಅಥವಾ ವರ್ಣಗಳು ಕಾಲ ವಿಳಂಬವಿಲ್ಲದೆ ಒಂದುಗೂಡುವುದಕ್ಕೆ ನಾವು ಸಂಧಿ ಎನ್ನುತ್ತೇವೆ. ಹಾಗಾದರೆ ಈಗ ಸಂಧಿಯ ವಿಧಗಳನ್ನು ನೋಡೋಣ. ಸಂಧಿಯಲ್ಲಿ ನಾವು ಎರಡು ಪ್ರಕಾರಗಳನ್ನು ಮಾಡುತ್ತೇವೆ. ಒಂದು ಕನ್ನಡ ಸಂಧಿ, ಎರಡು ಸಂಸ್ಕೃತ ಸಂಧಿ. ಹಾಗಾದರೆ ವಿದ್ಯಾರ್ಥಿಗಳೇ, ಇಂದು ನಾವು ಕನ್ನಡ ಸಂಧಿಯ ಎರಡು ಪ್ರಕಾರಗಳನ್ನು ನಾವು ನೋಡೋಣ. ಈ ಕನ್ನಡ ಸಂಧಿಯಲ್ಲಿ ನಾವು ಎರಡು ವಿಧಗಳನ್ನು ಮಾಡುತ್ತೇವೆ. ಹಾಗಾದರೆ ಆ ಕನ್ನಡ ಸಂಧಿಯ ವಿಧಗಳು ಯಾವುವು ಅಂತಂದರೆ, ಒಂದು ಸ್ವರ ಸಂಧಿ, ಎರಡನೇದು ವ್ಯಂಜನ ಸಂಧಿ. ಹಾಗಾದರೆ ಈ ಕನ್ನಡ ಸಂಧಿ ಎಂದರೇನು ಅನ್ನೋದನ್ನು ನಾವು ನೋಡೋದಾದರೆ, ಸಂಧಿ ಆಗುವಾಗ ಧ್ವನಿ ಘಟಕಗಳು ಕನ್ನಡ ಇಲ್ಲವೇ ಒಂದು ಕನ್ನಡ ಮತ್ತೊಂದು ಸಂಸ್ಕೃತವಾಗಿದ್ದರೆ ಅದನ್ನು ನಾವು ಕನ್ನಡ ಸಂಧಿ ಎನ್ನುತ್ತೇವೆ. ಈ ಕನ್ನಡ ಸಂಧಿಯಲ್ಲಿ ನಾವು ಎರಡು ವಿಧಗಳನ್ನು ನೋಡೋಣ. ಒಂದು ಸ್ವರ ಸಂಧಿ, ಇನ್ನೊಂದು ವ್ಯಂಜನ ಸಂಧಿ. ಹಾಗಾದರೆ ಸ್ವರ ಸಂಧಿ ಎಂದರೇನು ಅನ್ನೋದನ್ನು ನಾವು ನೋಡೋಣ. ಮೊದಲನೇದಾಗಿ ಸ್ವರ ಸಂಧಿ. ಸ್ವರಕ್ಕೆ ಸ್ವರವು ಪರವಾದರೆ ಅದನ್ನು ಸ್ವರ ಸಂಧಿ ಎನ್ನುವರು. ಮತ್ತು ಈ ಸ್ವರಸಂಧಿಯಲ್ಲಿ ನಾವು ಎರಡು ವಿಧಗಳನ್ನು ಕಾಣುತ್ತೇವೆ. ಮೊದಲನೇದು ಲೋಪಸಂಧಿ, ಎರಡನೇದು ಆಗಮ ಸಂಧಿ. ಹಾಗಾದರೆ ವಿದ್ಯಾರ್ಥಿಗಳೇ, ಲೋಪಸಂಧಿ ಎಂದರೇನು ಎನ್ನುವುದರ ಬಗ್ಗೆ ಮೊದಲು ನಾವು ತಿಳಿದುಕೊಳ್ಳೋಣ. ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯ ಅಕ್ಷರವು ಬಿಟ್ಟು ಹೋಗಿ ಉತ್ತರ ಪದದ ಮೊದಲನೆಯ ಅಕ್ಷರವು ಸೇರಿಕೊಂಡು ಸಂಧಿಯಾಗುವುದಕ್ಕೆ ಲೋಪಸಂಧಿ ಎನ್ನುವರು. ಇಲ್ಲಿ ಉದಾಹರಣೆಗಳನ್ನು ನೋಡೋಣ. ಮಾತು ಪ್ಲಸ್ ಇಲ್ಲ, ಮಾತಿಲ್ಲ. ಅದೇ ರೀತಿ ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಬೇರೊಬ್ಬ ಎನ್ನುವಂಥ ಒಂದು ಉದಾಹರಣೆಯನ್ನು ನಾವು ತೆಗೆದುಕೊಂಡಾಗ ಅದನ್ನು ಬೇರೆ ಪ್ಲಸ್ ಒಬ್ಬ is equal to ಬೇರೊಬ್ಬ ಅಂಥೇಳಿ ಬಿಡಿಸುತ್ತೇವೆ. ಅದೇ ರೀತಿ ನಿನಗಲ್ಲದೆ ಈ ಪದವನ್ನು ನಾವು ಬಿಡಿಸುವುದನ್ನು ನೋಡೋದಾದರೆ ನಿನಗೆ ಪ್ಲಸ್ ಅಲ್ಲದೆ ನಿನಗಲ್ಲದೆ. ಅದೇ ರೀತಿ ಊರಿಂದ ಪದವನ್ನು ನಾವು ಯಾವ ರೀತಿ ಬಿಡಿಸ್ತೀವಿ ಅಂತಂದರೆ ಊರು ಪ್ಲಸ್ ಇಂದ ಊರಿಂದ. ಇನ್ನೊಂದು ಎರಡನೇದಾಗಿ ಆಗಮ ಸಂಧಿ. ಆಗಮ ಸಂಧಿ ಎಂದರೇನು ಇನ್ನು ಇದನ್ನು ತಿಳಿದುಕೊಳ್ಳೋದನ್ನ ಲೋಪಸಂಧಿ ಮಾಡಿದ್ದರೆ ಅದರ ಅರ್ಥ ಕೆಡುವಂತಿದ್ದಲ್ಲಿ ಆ ಎರಡೂ ಸ್ವರಗಳ ನಡುವೆ ಯ ಇಲ್ಲವೇ ವ ಅಕ್ಷರವನ್ನು ಹೊಸದಾಗಿ ಸೇರಿಸಿ ಸಂಧಿ ಮಾಡಿದರೆ ಅದನ್ನು ಆಗಮ ಸಂಧಿ ಎನ್ನುವರು. ಇದರಲ್ಲಿ ನಾವು ಎರಡು ಪ್ರಕಾರಗಳನ್ನು ಮಾಡುತ್ತೇವೆ. ಹಾಗಾದರೆ ಮೊದಲನೇದು ಯಕಾರಾಗಮ ಸಂಧಿ, ಎರಡನೇದು ವಕಾರಾಗಮ ಸಂಧಿ. ಹಾಗಾದರೆ ಯಕಾರಾಗಮ ಸಂಧಿ ಎಂದರೇನು ಅನ್ನೋದನ್ನು ನಾವು ನೋಡೋಣ. ಸಂಧಿ ಮಾಡುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಆ, ಇ, ಈ ಮತ್ತು ಎ, ಎ, I ಕಾರಗಳ ಮುಂದೆ ಯಾವುದೇ ಸ್ವರವು ಬಂದು ಅವೆರಡರ ಸ್ಥಾನದಲ್ಲಿ ಯಕಾರವು ಹೊಸದಾಗಿ ಆಗಮವಾಗುವುದಕ್ಕೆ ಯಕಾರಾಗಮ ಸಂಧಿ ಎನ್ನುವರು. ಉದಾಹರಣೆಯನ್ನು ನೋಡೋಣ. ಬಾಯೆಂದು ಈ ಪದವನ್ನು ನಾವು ಬಿಡಿಸಿ ಬರೆಯೋದಾದರೆ ಬ ಪ್ಲಸ್ ಎಂದು ಬಾಯೆಂದು. ಕರಿಯಪ್ಪ ಈ ಪದವನ್ನು ನಾವು ಬಿಡಿಸಿ ನೋಡೋದಾದರೆ ಕರಿ ಪ್ಲಸ್ ಅಪ್ಪ ಕರಿಯಪ್ಪ. ಇದು ಯಕಾರಾಗಮ ಸಂಧಿಗೆ ಉದಾಹರಣೆ. ಎರಡನೇದು ವಕಾರಾಗಮ ಸಂಧಿ. ಸಂಧಿ ಮಾಡುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಉ, ಊ, ರು, ಒ, ಓ, ಔಕಾರಗಳ ಮುಂದೆ ಸ್ವರವು ಬಂದು ಅವೆರಡರ ಸ್ಥಾನದಲ್ಲಿ ವಕಾರವು ಆಗಮವಾಗುವುದಕ್ಕೆ ವಕಾರಾಗಮ ಸಂಧಿ ಎನ್ನುವರು. ಉದಾಹರಣೆಯನ್ನು ನೋಡೋಣ. ತರುವನ್ನು ಈ ಪದವನ್ನು ನಾವು ಬಿಡಿಸಿ ನೋಡುವುದಾದರೆ ತರು ಪ್ಲಸ್ ಅನ್ನು ತರುವನ್ನು. ಅದೇ ರೀತಿ ಗುರುವನ್ನು, ಗುರು ಪ್ಲಸ್ ಅನ್ನು ಗುರುವನ್ನು. ಅದೇ ರೀತಿ ಹೂವಿಂದ ಈ ಪದವನ್ನು ನಾವು ನೋಡೋದಾದರೆ ಹೂ ಪ್ಲಸ್ ಇಂದ ಹೂವಿಂದ. ಸಂಧಿಯಲ್ಲಿ ಎರಡನೇ ವಿಧವಾದ ವ್ಯಂಜನ ಸಂಧಿಯನ್ನು ನೋಡೋಣ. ಹಾಗಾದರೆ ವ್ಯಂಜನ ಸಂಧಿ ಎಂದರೇನು? ವ್ಯಂಜನಕ್ಕೆ ವ್ಯಂಜನ, ಸ್ವರಕ್ಕೆ ವ್ಯಂಜನ ಅಥವಾ ವ್ಯಂಜನಕ್ಕೆ ಸ್ವರವು ಪರವಾದರೆ ಅದನ್ನು ವ್ಯಂಜನ ಸಂಧಿ ಎನ್ನುವರು. ಅದು ಆ ವ್ಯಂಜನ ಸಂಧಿ ಯಾವುದೆಂದರೆ ಆದೇಶ ಸಂಧಿ. ಹಾಗಾದರೆ ಆದೇಶ ಸಂಧಿ ಎಂದರೇನು? ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರವು ಬಂದು ಸೇರುವುದನ್ನು ಆದೇಶ ಸಂಧಿ ಎನ್ನುವರು. ಸಂಧಿ ಮಾಡುವಾಗ ಉತ್ತರ ಪದದ ಆರಂಭದಲ್ಲಿರುವ ಕ ತ ಪ ಕಾರಗಳಿಗೆ ಕ್ರಮವಾಗಿ ಗ ದ ಬ ಕಾರಗಳು ಆದೇಶವಾಗಿ ಬರುವುದಕ್ಕೆ ಆದೇಶ ಸಂಧಿ ಎನ್ನುವರು. ಉದಾಹರಣೆ ತಲೆಗೂದಲು, ತಲೆ ಪ್ಲಸ್ ಕೂದಲು ತಲೆಗೂದಲು. ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ.
ಫೋನ್ ಬರಾಯ್ತು ನೋಡು.
ಹುಲಿ ಪ್ಲಸ್ ತೊಗಲು ಹುಲಿದೊಗಲು. ಮೈ ಪ್ಲಸ್ ತೊಳೆ ಮೈದೊಳೆ. ಕಣ್ ಪ್ಲಸ್ ಪನಿ ಕಂಬನಿ. ಹೂ ಪ್ಲಸ್ ಪುಟ್ಟಿ ಹೂಬುಟ್ಟಿ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಕನ್ನಡ ಸಂಧಿಗಳನ್ನು ನಾವು ತಿಳಿದುಕೊಂಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ನಾವು ಸಂಸ್ಕೃತ ಸಂಧಿಗಳನ್ನು ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.